ಕೋರ್ಟಲ್ಲಿ ಇರೋದ್ರಿಂದ ನಾವು ಆದಷ್ಟು ಅದೇನು ಚರ್ಚೆ ಮಾಡಿಲ್ಲ ಅಷ್ಟೇ. ಅದನ್ನು ಚಾಲೆಂಜ್ ಮಾಡ್ತಾ ಬಂದಿದ್ದೀವಿ.
ಅಂದ್ರೆ ತಮ್ಮ ಪ್ರಕಾರ ಪ್ರಾಧಿಕಾರ ರಚನೆ ಆದ್ರೆ ರಾಜಮನೆತನದ ಆಚರಣೆಗಳಿರ್ಬೋದು, ಪೂಜಾ ವಿಧಿವಿಧಾನಗಳಿಗೂ ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ ಅಂತನಾ ಅಥವಾ ಹೇಗೆ?
ಅದು ನನಗೆ ಭಾಳ ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ, ಅದು ಸಾಧ್ಯತೆ ಅದು ಇದೆ.
ಅಲ್ಲ, ಅಂದರೆ ನಿಯಂತ್ರಣದ ವಿಚಾರನ ಅಥವಾ ಏನು?
ನಿಯಂತ್ರಣದ ವಿಚಾರ ಹೌದು, ಅಫ್ಕೋರ್ಸ್ ಇದು ಸರ್ಕಾರ ನಿಯಂತ್ರಣ ಮಾಡುವಂಥದ್ದು ಪ್ರಯತ್ನ ಮಾಡ್ತಾಯಿದೆ. ಅದು ನಾವು ಬೇಡ ಅಂತ ಹೇಳ್ತಾ ಇದ್ದೀವಿ. ಒಂದು ಜಾತ್ಯತೀತ ಸರ್ಕಾರ, ಜವಾಬ್ದಾರಿಯುತ ಸರ್ಕಾರ ಆಗಿ ನಮ್ಮ ಯಾತಿಗೆ ಬರೀ ಹಿಂದೂ ಧರ್ಮದ ದೇವಾಲಯಗಳ ಮೇಲೆ ನೀವು ನಿಯಂತ್ರಣವನ್ನು ಮಾಡ್ತಾ ಪ್ರಯತ್ನ ಮಾಡ್ತಾಯಿದ್ದೀರಿ. ಇದು ಈ ಥರ ಮಾಡ್ತಾಯಿದ್ರೆ ನಮಗೆ ಧರ್ಮಕ್ಕೇ ಒಂದು ಭಾಳ ಇದು ಒಂದು ರೀತಿ ಅವಮಾನ ಆಗೋಂಗಿದೆ.
ಅಲ್ಲ, ಯದುವಂಶವನ್ನೇ ಸೈಡ್ಲೈನ್ ಮಾಡುವಂಥ ಪ್ರಕ್ರಿಯೆ.
ಇಡೀ ಧರ್ಮವನ್ನು ಸೈಡ್ಲೈನ್ ಮಾಡೋಕ್ಕೆ ಹೋಗ್ತಾ ಇದೆ. ನಮ್ಮ ಹಿಂದೂ ಧರ್ಮದಲ್ಲಿ ಇದು ದೇವಸ್ಥಾನಗಳು ನಿಯಂತ್ರಣ ಮಾಡೋ ಪ್ರಯತ್ನ ಮಾಡ್ತಾ ಇರೋದು ಇದು ಇಲ್ಲಿ ಅಲ್ಲ, ಬೇಕಾದಷ್ಟು ಕಡೆ ನಡೀತಾ ಇದೆ. ಅದಕ್ಕಾಗಿ ಇಂಥ ಒಂದು ಯಾವಾಗ ಇಂಥ ಒಂದು ಸವಾಲು ಬರುತ್ತೆ ನಮ್ಮ ಮುಂದೆ, ಅದನ್ನ ನಾವು ಧರ್ಮದ ಪ್ರಕಾರ ನಾವು ಯಾವಾಗಲೂ ಅದಕ್ಕೆ ತಕ್ಕಂತೆ ನಿಂತಿರ್ತೀವಿ.
ಇಲ್ಲಿ ಕಾನೂನಾತ್ಮಕ ಜೊತೆಗೆ ಭಾವನಾತ್ಮಕ ವಿಚಾರಗಳು ಸಹ ಇದಾಗಿದ್ದಾವೆ.
ತಾಯಿಯವ್ರು ಹೇಳ್ತಾರೆ
ಸೊ ಯಾವ ರೀತಿ ಇರುತ್ತೆ ಮುಂದಿನ ಹೋರಾಟ? ಒಂದು ಕಡೆ ಕಾನೂನು ಹೋರಾಟ, ಮತ್ತೊಮ್ಮೆ ಈಗ ತಾವು ಜನಪ್ರತಿನಿಧಿಗಳು ಇದ್ದೀರಾ, ಹಾಗಾಗಿ
ನಾವು ಜನಪ್ರತಿನಿಧಿಯಾಗಿ ನಾವು ಕೆಲಸನ ಮುಂದುವರಿತೀವಿ. ಕಾನೂನು ವಿಚಾರದಲ್ಲಿ ಈಗ ಹೈಕೋರ್ಟ್ ಆಗಲೇ ಸ್ಟೇ ಕೊಟ್ಟಿದೆ, ಮುಂದೆನೂ ಕೂಡ ಅವರೇ ಆದೇಶ ಕೊಟ್ಟಿದ್ದಾರೆ. ಆದೇಶ ತಕ್ಕಂತೆ ನಾವು ಕೆಲಸವನ್ನು ಮಾಡ್ತೀವಿ.
ಕೇಂದ್ರದ ಗಮನ ಸೆಳೆಯುವಂಥದ್ದು ಈ ರೀತಿ ಆಗ್ತಾ ಇದೆ ಪ್ರಯತ್ನ, ಅದೇನಾದ್ರು ಆಗುತ್ತಾ ಅಂತ ಕೇಂದ್ರ ಸರ್ಕಾರದ ಗಮನಕ್ಕೆ ತರುವಂಥದ್ದು?
ನಾನು ಏನು ಕೆಲಸ ಧರ್ಮದ ಒಂದು ವಿಚಾರದಲ್ಲಿ ಯಾವುದೇ ಏನು ಅನುಮಾನ ಬೇಕಾಗಿಲ್ಲ. ಧರ್ಮಕ್ಕೆ ತಕ್ಕಂತೆ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ತಾಯಿಯವ್ರು ಹೇಳ್ತಿರೋದು ನಮ್ಮ ಅಂದರೆ ಖಾಸಗಿ ಆಸ್ತಿ ಚಾಮುಂಡಿ ಬೆಟ್ಟ ಅಂತ, ಅದ್ರ ಮೇಲೆ ನಿಯಂತ್ರಣ ಬೇಡ ಅಂತ, ಪ್ರಾಧಿಕಾರ ತಾವು ಕೂಡ ಬೇಡ ಅಂತೇಳಿ, ಮತ್ತು ಹೋರಾಟ ಹೇಗೆ ಸರ್ ಮುಂದೆ?
ಈಗ
ಕಾನೂನಲ್ಲಿ ಕಾನೂನು ವ್ಯವಸ್ಥೆ ಇದೆ, ಜಸ್ಟಿಸ್ ಸಿಸ್ಟಮ್ ಇದೆ, ಅದರಲ್ಲಿ ಸಂಪೂರ್ಣವಾದ ವಿಶ್ವಾಸ ಇದೆ.
ಈಗ ಹಿಂದೂ ದೇವಾಲಯಗಳಲ್ಲಿ ಬರ್ತಕ್ಕಂಥ ಆದಾಯ ಹಣ ಆಯಾ ದೇವಾಲಯಗಳಿಗೆ ಅಭಿವೃದ್ಧಿಗೆ ಮಾತ್ರ ಸೀಮಿತವಾಗಿ ಮಾಡಬೇಕು ಅಂತಾರೆ ಸರ್.
ಹೌದು,
ಅದು ಚಾಮುಂಡಿ ಬೆಟ್ಟದ ವಿಚಾರ ಆಗ್ಬೋದು, ಬೇರೆ ದೇವಾಲಯಗಳ ವಿಚಾರದಲ್ಲೂ ಇದೇ ಸ್ಟ್ಯಾಂಡ್ ತಗೊಂಡ್ರೆ ಸರಿ ಅಂತ ಹೇಗೆ ಅಂತ?
ನಾನು ಇದು ಬರೀ ಇವತ್ತಲ್ಲ, ನಿನ್ನೆ ಮೊನ್ನೆ ಅಲ್ಲ, ಇದು ಸುಮಾರು ವರ್ಷದಿಂದ ಹೇಳ್ತಾ ಬಂದಿದ್ದೀನಿ.
ಅಂದರೆ ದೇವಸ್ಥಾನಗಳ ಹುಂಡಿ ಹಣ ದೇವಸ್ಥಾನಗಳಿಗೆ ಖರ್ಚಾಗುತ್ತೆ.
ಹೌದು,
ಹಾಂ, ಓಕೆ.
ಅಂದ್ರೆ ಈ ಹಿಂದೂ ಧರ್ಮಕ್ಕೂ ಬೇರೆ ಧರ್ಮಕ್ಕೂ ಏನಾದ್ರೂ ಡಿಫ್ರೆನ್ಸ್ ಆಗ್ತಿದೆಯಾ ಸರ್ಕಾರದ ನಡೆಗಳಲ್ಲಿ ಅಂತ?
ಅದು ನಂಗೆ ಗೊತ್ತಿಲ್ಲ. ನನ್ನ ಧ್ಯಾನ ಇರೋದು ನನ್ನ ಧರ್ಮದ ಮೇಲೆ, ನನ್ನ ಧರ್ಮದಲ್ಲಿ ಇಂಥ ಆಗ್ತಾಯಿದೆ, ಅದಕ್ಕೆ ತಕ್ಕಂತೆ ನಾವು ಕ್ರಮ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.